ಯಾಯ್ ದುಡ್ಡು ಕೊಡೆ ನಂಗೆ, ಕುಡಿಬೇಕು ನಾನು.
ಏನ್ರಿ ದಿನಾ ಕುಡ್ಕೊಂಬರ್ತೀರ, ನಾ ಏನು ಮಾಡ್ಬೇಕು ಹೇಳಿ ಇವಾಗ? ಯಾಕೆ ಈ ರೀತಿ ಮಾಡ್ತಿದ್ದೀರ ನೀವು?
ಏನ ಹೇಳಿಲ್ವೇನೆ ಕುಡಿಬೇಕಂತ, ಕೊಡೆ.
ನೀವು ಮನೆ ತುಂಬ ಹುಡುಕಿದ್ರು ಒಂದು ರೂಪಾಯಿ ಸಿಗಲ್ಲ.
ನಿಮ್ಮಪ್ಪ ಮಾಡಿಸಿದಾನಲ್ಲ ಐದು ತೊಲಿ ಬಂಗಾರ, ಅದ್ರಲ್ಲಿ ಕೊಡೆ ನಂಗೆ.
ಅದೆಲ್ಲ ಐತೋಲ ಇದೆ ರೀ, ಅದ್ರಲ್ಲೆಲ್ಲ ನುಂಗಿ ನೀರು ಹಾಕಿಲ್ವಾ?
ಇವಾಗ ಕೊಡೆ ನಂಗೆ, ನಿನ್ ಬಳೆ ಕೊಡೆ.
ಇಲ್ಲ ರೀ, ನಾ ಕೊಡಲ್ಲ. ಮುಂದೆ ನಮ್ಮ ಮಕ್ಳಿಗೆ ಬರುತ್ತೆ, ನಾ ಕೊಡಲ್ಲ ಅದನ್ನು.
ನೀ ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಎಲ್ಲ ಬಾವಿಗೆ ಹಾರ್ ಬಿತ್ತು ಹೋಗ್ತೀನಿ. ಕೊಡೆ, ಇಲ್ಲೇ ಬಾವಿಯಿಂದ ಬೀಳ್ತೀನಿ ನೋಡು ಮತ್ತೆ.
ಇಲ್ಲ, ನಾ ಕೊಡಲ್ಲ.
ನಾನು ಹೆಂಡತಿ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಾ ಏನ್ ಮಾಡುದು? ಬಾವಿನ ಗತಿ ನನಗೆ, ಹೋಗ್ತಿದ್ದೀನಿ ನೋಡು.
ರೀ ನಿಂದ್ರಿ, ಕೊಡ್ತೀನಿ.
ಹಾಗ ಬಾ ದಾರಿಗೆ, ತಡೆ ತಗೋಗ್.
ತಗೋರಿ.
ಹಾ ಪೇಶ್ ಮಾಡ್ದಿ, ಇಲ್ಲ ಅಂದ್ರ ಬಾವಿನ ಹೋಗ್ತಿದ್ದೆ ನೋಡ್ ನಾನು. ನಡ್ರಿ ಮನೆ ಒಳಗೆಲ್ಲಾರು ಮೊಕೋರಿ.
ಪ್ಲೀಸ್ ಪಪ್ಪ, ಕುಡಿಬೇಡ್ರಿ, ಮಮ್ಮಿ ಕಷ್ಟ ಕೊಡಬೇಡ ಪಪ್ಪ.
ಕರ್ಕೊಂಡ್ ಹೋಗ್ರಲ್ಲ ಮೊಕಸ್ ಹೋಗ, ನಾ ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಮಕ್ಳು ಹೇಳಿದ ಮಾತಾದ್ರೂ ಕೇಳ್ರಲ್ಲ.
ಹಾ ಕೇಳಿಂತ ಹೊರಗಡೆ ಕೇಳಿ ನಾನು ಹೋಗ್ತೀನಿ ನೀನು. ನಡಿ ಮನೆ ಮಕ್ಕಳು ಹೋಗ್ರಿ ನೀವು ಎಲ್ಲಾರು.
ಹೋಗು ತಮ್ಮ, ಮಕ್ಕೋ ಹೋಗ್ಬಾ. ಮಮ್ಮಿ ಹೇಳ ನನ್ ರಾಜ. ಪಪ್ಪ ಯಾಕೆ ಮಮ್ಮಿ ದಿನಾ ಒಂದೊಂದು ಏನಾರು ಇಸ್ಕೊಂಡು ಹೋಗ್ಬಿಡ್ತಾರಲ್ಲ ನಿನ್ನ ಕಡೆ? ಏನು ಮಾಡೋದಪ್ಪ, ನಮ್ಮಪ್ಪ ಒಳ್ಳೆಯವ್ರಂತ ಕೊಟ್ಟು ಮದುವೆ ಮಾಡಿ ನನ್ನ ಈ ಪರಿಸ್ಥಿತಿ ತಂದಿಟ್ಟಾರ. ಅವ್ರಿಗೂ ಭಯಂಗಿಲ್ಲ, ನನ್ನ ಹಣೆ ಬರಕ್ಕೆ ನಾ ಬಯಸ್ಕೋಬೇಕಪ್ಪ. ನಮ್ಮಪ್ಪನೂ ಶ್ರೀಮಂತ ಅಂತ ಕೊಟ್ರು, ಆದ್ರೆ ಇವ ಇಷ್ಟು ಕುಡಿತಾನಂತ ಅವ್ರಿಗೆ ಗೊತ್ತಿದ್ರು ಅವರೇ ಯಾಕೆ ಕೊಡ್ತಿದ್ರಪ್ಪ? ನಾನೇ ಅನ್ ಅನುಭವಿಸ್ಬೇಕಲ್ಲೇನೋ. ಮಮ್ಮಿ ಪಾಪ ಕೊಡಬೇಡ ಮಮ್ಮಿ ಕೇಳಿದ್ರ. ಏನಪ್ಪ ಕೊಡಬೇಡ ಅಂತಿ, ಕೊಡಲಿಲ್ಲ ಅಂದ್ರೆ ಬಾವಿಗೆ ಹೋಗಿ ಜಿಗಿದು ಧಾರ್ ಸತ್ತು ಹೋಗ್ತೀನಿ ಅಂತಾನ, ಏನು ಮಾಡ್ತಿ ಹೇಳ? ಅವ್ರ ಹೆಂಡತಿಯಾಗಿ ನಾನು ನನ್ನ ಕರ್ತವ್ಯ ಮಾಡ್ಬೇಕಲ್ಲೇನೋ. ಬಿಡಮ್ಮ, ನೀ ಯಾಕೆ ಇಷ್ಟು ಕಷ್ಟ ತಗೋತಿ ಏನೋಪ್ಪ ನಂಗೆ ಗೊತ್ತಿಲ್ಲ, ಕೊಡಬೇಡ ಅಂದ್ರೂ ಕೊಟ್ಬಿಡ್ತೀವಿ. ಆಯ್ತಾ ಚಿಂಟು, ಮೊಕ್ಕೋ ಏನು? ಹ್ಞೂ ಮೊಕ್ಕೋ ಮೊಕ್ಕೋ ಹೋಗಿ, ನಿಮ್ಮ ಅಪ್ಪ ಯಾವ ಬರ್ತಾನೆ ಏನು, ಮೊಕ್ಕೋ ನೀನು. ಆಯ್ತಾ ಬೇ, ನೀ ಬೇಜಾರು ಮಾಡ್ಕೊಂಡು ಕುಂದ್ರಬೇಡ, ಆರಾಮಿರ್ಬೇ, ನೀವು ಅಟ್ಟ ಅಳಬೇಡ, ನೀ ಅಳೋದು ನಂಗೆ ನೋಡೋಕ್ಕಾಗಲ್ಲ ಗೊತ್ತು. ಆಯ್ತಾತಮ್ಮ, ಅಳಂಗಿಲ್ಲ ತಗೋ, ನೀ ಆರಾಮಿರು, ಇದಕ್ಕೆ ಅಳತಿ ಇಷ್ಟು ಸಣ್ಣ ವಿಷಯಕ್ಕೆಲ್ಲ.